ಮತ್ತು ಕೆಲವು ಹೊರ ದೇಶಗಳ ಇಲ್ಲಿಯವರೆಗೆ ಸುಮಾರು 65 ಧಾರಾವಾಹಿಗಳು ಧವಳ ದರ್ಶಿನಿಯವರ ಜೊತೆ ನೆಲೆಸಿದ್ದಾರೆ. ಇನ್ನು ಮಗ.
ಇರ್ಬೋದು, ಎಲ್ಲದನ್ನು ಭಾಳ ಶಾಂತವಾಗಿ ಹಾಗೂ ಭಾಳ ತುಂಬ ಕೋಆಪ್ರೇಟಿವ್ ಆಗಿ ನೀವು ಎಲ್ಲ ಕೇಳಿಸ್ಕೊಂಡು. ಎಲ್ಲರಿಗೂ ನಮಸ್ಕಾರ.
ಸೊ ವೈವಿಧ್ಯತೆಯಲ್ಲಿ ಏಕತೆ ಅಂತ ನಿಮ್ಮನ್ನು ನನಗೆ ಯಾಕೆ ಅನ್ನಿಸ್ತು ಅಂದರೆ, ನಿಮ್ಮ ಡ್ರೆಸ್ಗಳು, ನಿಮ್ಮ ವಸ್ತ್ರ ವಿನ್ಯಾಸಗಳು ನೋಡ್ತಾ ಇದ್ರೆ ಪ್ರಪಂಚದ ಎಲ್ಲ ಬಣ್ಣಗಳು ಇಲ್ಲೇ ಇವೆ. ಏಕತೆ ಅಂತ ಯಾಕೆ ಹೇಳಿದೆ ಅಂದರೆ, ಈ ಮಹಿಳೆಯಲ್ಲಿರ್ತಕ್ಕಂಥ ಒಂದು ಏಕತೆ, ಒಂದು ಒಗ್ಗಟ್ಟು ಪುರುಷರಲ್ಲಿ ಇಲ್ಲ. ನೀವು ಹೆಂಗೆ ಅಂದರೆ ಒಟ್ಟಿಗೆ ಇರ್ತೀರಿ, ಮುತ್ತಿಗೆ ಮುತ್ತಾಗಿರ್ತೀರಿ, ಆ ಕಡೆ ಹೋದ ತಕ್ಷಣ ನಿಮ್ಗೆ ಏನು ಬೇಕು ಅದು ಮಾತಾಡ್ಕೊಂಡ್ಬಿಡ್ತೀರಿ. ಮಹಿಳೆ ಅಬಲೆ, ಮಹಿಳೆ ಪ್ರಬಲೆ ಅಲ್ಲ, ಮಹಿಳೆಯರನ್ನ ಸಬಲೆರನ್ನಾಗಿ ಮಾಡಬೇಕು. ಈ ಮಾತುಗಳು ನಾನು ಚಿಕ್ಕವನಿದ್ದಾಗ ಕೇಳ್ತಿದ್ದೆ, ನನಗಾಗಲೇ ನಗು ಬರ್ತಿತ್ತು. ಯಾಕೆಂದರೆ ಮಹಿಳೆಗಿಂತ ಪ್ರಬಲ ಇನ್ಯಾರೂ ಇಲ್ಲ. ಕ್ಷಮೆಯ ಧರಿತ್ರಿ ಅಂತಾರೆ, ಅಂದರೆ ಮಹಿಳೆನ ಕ್ಷಮೆಯಲ್ಲಿ ಭೂಮಿಗೆ ಹೋಲಿಸ್ತಾರೆ. ಭೂಮಿ ಅಂದ್ರೆ ಏನು? ಎಲ್ಲರೂ ಹೊತ್ತಿರುವಂತಹ ಅಗಾಧವಾದ ಶಕ್ತಿ. ಆ ಭೂಮಿಗೆ ಮಹಿಳೆಯನ್ನು ಹೋಲಿಸಿದ ಮೇಲೆ ಮಹಿಳೆ ಇನ್ನು ಹೆಂಗೆ ಅಬಲೆ ಆಗ್ತಾಳೆ ಅಲ್ವಾ? ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ? ಸೊ ಆ ಥರದ ವಿಷಯಗಳನ್ನು ನಿಮ್ಮ ತಲೆಯಿಂದ ತೆಗೆದು ಹಾಕಿ. ಮಹಿಳೆ ಇದ್ರೇ ಪುರುಷ, ಮಹಿಳೆ ಇದ್ರೇ ಕುಟುಂಬ, ಮಹಿಳೆ ಇದ್ರೇ ಪ್ರಪಂಚ. ಸೊ ಮಹಿಳೆ ಪ್ರಪಂಚದ ಕೇಂದ್ರ ಬಿಂದು, ಅದು ನಿಮಗೆ ಅರಿವಿಗೆ ಬರಬೇಕು. ಮನಸ್ಸು ದೇಹವನ್ನು ಆಳುತ್ತೆ. ಡಾಕ್ಟ್ರ್ ಇದ್ದಾರೆ, ಡಾಕ್ಟ್ರ್ ಎದುರುಗಡೆ ಜಾಸ್ತಿ ಮಾತಾಡ್ಬಿಟ್ರೆ ಡಾಕ್ಟ್ರಿಗೆ ನನ್ನ ಮೇಲೆ ಇದ್ದಾರೆ ಅಂತ ಗೊತ್ತಿಲ್ಲದೆ ಬೈದ್ಬಿಡ್ತೀನಿ ನಾನು ಡಾಕ್ಟರ್ಸ್ಗೆ. ಏಕೆ ಅಂತಂದರೆ ಪಾಪ ಅವ್ರು ಓದಿರೋದು ಅದು, ಅದನ್ನು ಅವ್ರು ಮಾಡ್ತಾರೆ, ಅದ್ರ ಬಗ್ಗೆ ಸಂಪೂರ್ಣ ಗೌರವ ನಮಗೆಲ್ಲ ಇದೆ. ಬಟ್ ಮಾನಸಿಕ ಆರೋಗ್ಯದ ಬಗ್ಗೆ ನಮ್ಮ ದೇಶದಲ್ಲಿ ಏನು ಕೆಲಸಗಳೇ ನಡೀತಾ ಇಲ್ಲ. ಅದರಲ್ಲೂ ಹೆಣ್ಣಿನ ಮಾನಸಿಕ ಆರೋಗ್ಯ ತುಂಬ ಇಂಪಾರ್ಟೆಂಟು. ಒಂದು ಕುಟುಂಬಕ್ಕೆ ಮಾತ್ರ ಅಲ್ಲ, ದೇಶಕ್ಕೆ ಇಂಪಾರ್ಟೆಂಟು. ಯಾವ ಕುಟುಂಬದಲ್ಲಿ ಹೆಣ್ಣು ನಗುನಗ್ತಾ ಸಂತೋಷವಾಗಿರ್ತಾಳೋ ಆ ಕುಟುಂಬದಲ್ಲಿ ಎಲ್ಲವೂ ಇರುತ್ತೆ. ಆ ಹೆಣ್ಣಿಗೆ ಆ ಕುಟುಂಬದಲ್ಲಿ ನಗುನಗ್ತಾ ಸಂತೋಷವಾಗಿರೋದಕ್ಕೆ ಎಲ್ಲ ಇದ್ರೂ ಕೂಡ ನಗಬೇಕು ಅನ್ನೋ ಮನಸ್ಥಿತಿನೇ ಕಳ್ಕೊತಾ ಇದ್ದಾಳೆ ಇವತ್ತು ಹೆಣ್ಣು. ಯಾಕೆ ಹೇಳಿ? ಯಾಕೆ ಹೇಳಿ? ಈ ಕಂಪ್ಯಾರಿಸನ್ ಅನ್ನೋ ವಿಷಯ ಬಂದರೆ ಹೆಣ್ಣಿನಷ್ಟು ಗಂಡು ಕಂಪ್ಯಾರಿಸನ್ ಮಾಡ್ಕೊಳ್ಳಲ್ಲ. ಗಂಡಸು ಏನು ಮಾಡ್ತಾನೆ, ಅವ್ನ ಪಾಡಿಗೆ ಅವ್ನು ಹೋಗ್ತಾ ಇರ್ತಾನೆ, ಕಾಡು ಕೋಣ ಇದ್ದಂಗೆ ನುಗ್ಗಿ ಹೋಗ್ತಾ ಇರ್ತಾನೆ, ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಹೋಗಿ ತನ್ನ ಮನೆ ತನ್ನ ಕುಟುಂಬ ಕಾಪಾಡ್ಕೋಬೇಕು ಅಂತ ಕೆಲಸ ಮಾಡ್ತಿರ್ತಾನೆ. ಬಟ್ ಹೆಣ್ಣು ಹಂಗಲ್ಲ, ಹೆಣ್ಣಲ್ಲಿ ಸೂಕ್ಷ್ಮತೆ ಇದೆ. ಹೆಣ್ಣು ಅಂದ್ರೇ ಅದ್ಭುತ, ಅದಕ್ಕೆ ನಾನು ಹೇಳಿದ್ದು. ಸೊ ನೀವು ನಿಮ್ಮ ಮಾನಸಿಕ ಆರೋಗ್ಯವನ್ನು ಸರಿಯಾಗಿ ಇಟ್ಕೋಬೇಕು. ಅದಕ್ಕೆ ನಮ್ಮ ಸೈಕಾಲಜಿನಲ್ಲಿ ಒಂದು ಸಬ್ಜೆಕ್ಟ್ ಇದೆ, that is called psycho neuro immunology ಅಂತ. ಸೈಕೋ ಅಂದ್ರೇನು? ಮನಸ್ಸಿಗೆ ಸಂಬಂಧಪಟ್ಟಿದ್ದು. ನ್ಯೂರೋ ಅಂದ್ರೇನು? ಶರೀರಕ್ಕೆ ಸಂಬಂಧಪಟ್ಟಿದ್ದು. ನಿಮ್ಮ ಶರೀರ ಚೆನ್ನಾಗಿರ್ಬೇಕು ಅಂದರೆ ನಿಮ್ಮ ಮನಸ್ಸು ಚೆನ್ನಾಗಿರ್ಬೇಕು. ನಿಮ್ಮ ಶರೀರದ ದೊರೆ ಮನಸ್ಸು. ಬಟ್ ನಾವೇನು ಮಾಡಿದ್ದೀವಿ? ಮನಸ್ಸನ್ನೇ ಶರೀರದ ಅಳಿಯಾಳಾಗಿ ಇರಿಸ್ಕೊಂಡು ಬದುಕ್ತಾ ಇದ್ದೀವಿ. ಸೊ ನೆಮ್ಮದಿ ಎಲ್ಲಿರುತ್ತೆ? ಎಲ್ಲಾದ್ರೂ ಇರುತ್ತಾ? ಸಂತೋಷ ಅಂದರೆ ನಿಮ್ಮ ಪ್ರಕಾರ ನೆಮ್ಮದಿ, ನೆಮ್ಮದಿ ಅಂದರೆ ಸಂತೋಷ. ಸಂತೋಷ ಅಂದರೆ ಏನು? ಯಾರಾದರೂ ಹೇಳ್ಬಲ್ರಾ? ಇವೆಲ್ಲ ದೊಡ್ಡ ದೊಡ್ಡದು. ಹೆಂಗೆ ಸಂತೋಷವಾಗಿರೋದು ಹೆಂಗೆ?
ಇಷ್ಟೆಲ್ಲ ತಲೆ ಕೆಡಿಸ್ಕೊಂಡ್ರೆ ಸಂತೋಷವಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಸಂತೋಷ ಅಂದ್ರೆ ಏನು ಗೊತ್ತಾ? ಸಂತೋಷ ಅನ್ನೋದು ಒಂದು ಸಣ್ಣ ಫೀಲಿಂಗ್ ಅಷ್ಟೇ. ಖಂಡಿತ ನಗ್ಬೋದು. ನೀವು ದುಃಖ ಪಟ್ಕೊಂಡು ನಗಕ್ಕೆ ಸಾಧ್ಯ ಇಲ್ಲ, ಸಂತೋಷವಾಗೇ ನಗಬೇಕು. ಸೊ ನಗು ಎಲ್ಲಿರುತ್ತೋ ಅಲ್ಲಿ ಸಂತೋಷ ಹುಟ್ಟುತ್ತೆ. ಪ್ರೀತಿ ಅನ್ನೋದು ಅದಾಗೆ ಬರಬೇಕು. ಬಟ್ ಅದಾಗೆ ಎಲ್ಲಿ ಬರುತ್ತೆ? ಬೆಳಗ್ಗೆ ಆದ್ರೆ ಅದು ಇದು ಸಮಸ್ಯೆ ಹೇಳ್ತಾರೆ ಅಂತ. ನೋಡಿ, ಲಾ ಆಫ್ ಅಟ್ರಾಕ್ಷನ್ ಹೆಂಗೆ ವರ್ಕ್ ಮಾಡುತ್ತೆ ಅಂದರೆ, ನೀವು ಏನು ಬೇಕು ಬೇಕು ಅಂತ ನಿಮ್ಮ ಮನಸ್ಸಿನ ಆಳದಿಂದ ತುಂಬ ಪ್ರೀತಿಯಿಂದ ಕೇಳ್ಕೊಳಕ್ಕೆ ಶುರು ಮಾಡ್ತೀರೋ ಅದು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಸಕ್ಸಸ್ಸೇ ಇರ್ಬೋದು, whatever you want happens twice ಅಂತೆ. Once in subconscious level, then in the reality ಅಂತ. ನೀವು ಏನು ಬೇಕು ಅದನ್ನು ಇವತ್ತಿಂದನೇ ಊಹೆ ಮಾಡ್ಕೊಳ್ಳೋಕೆ ಶುರು ಮಾಡಿ. ನೋಡಿ, ಮನುಷ್ಯನಿಗೆ ಊಹಾಶಕ್ತಿ ಎಷ್ಟು ದೊಡ್ಡದು ಅಂದರೆ, ಎಲ್ಲರೂ ಕಣ್ಮುಚ್ಕೊಳ್ಳಿ ನೋಡೋಣ ಒಂದು ನಿಮಿಷ. ನಿಮ್ಮ ಊಹಾಶಕ್ತಿ ಎಷ್ಟು ಪ್ರಬಲವಾದದ್ದು ಅಂತ ತೋರಿಸ್ತೀನಿ ನಾನು. ಎಲ್ಲರೂ ಕಣ್ಮುಚ್ಕೊಳ್ಳಿ. ಎಲ್ಲರೂ ಅಂದರೆ ಎಲ್ಲರೂ ಅಂತ, ಕೆಲವರು ಅಂತಲ್ಲ. ಎಲ್ಲರೂ ಕಣ್ಮುಚ್ಕೊಳ್ಳಿ. ನನ್ನ ಮಾತನ್ನೇ ಕೇಳಿಸ್ಕೊತಾರೆ. ಇಲ್ಲ, ಕಣ್ಮುಚ್ಚಿಲ್ಲ, ಬಿಟ್ಬಿಡಿ, ನಿಮ್ಗಾಗಲ್ಲ. ಕೆಲವರು ಓಪನ್ ಇದ್ದಾರೆ, ಕೆಲವರು ಮುಚ್ಚಿದ್ದಾರೆ, ಕೆಲವರು ನಗ್ತಿದ್ದಾರೆ, ಕೆಲವರು ಹಲ್ಲು ಬಿಟ್ಟಿದ್ದಾರೆ. ನಾನು ಹೇಳೋದು ಕಣ್ಣು ಮುಚ್ಚಿ ಅಂತ. ಇದೇ 13ನೇ ತಾರೀಕು ನಾನು ನಾಯಕ ನಟನಾಗಿ ನಟಿಸಿರುವ ವಿಕಾಸಪರ್ವ ಅನ್ನೋ ಚಿತ್ರ ರಿಲೀಸ್ ಆಗ್ತಾ ಇದೆ. ಅದರದ್ದು ಟ್ರೈಲರ್ನ ಮೋಸ್ಟ್ಲಿ ನಿಮಗೆ ಕಳಿಸೋ ಪ್ರಯತ್ನ ನಾನು ಮಾಡ್ತೀನಿ. ಅಧ್ಯಕ್ಷರುಗಳ ಜೊತೆ ಪದಾಧಿಕಾರಿಗಳಿಗೆ ಹೇಳಿ ಆ ಟ್ರೈಲರ್ನ ನಿಮಗೆ ತಲುಪಿಸೋ ಪ್ರಯತ್ನ ಮಾಡ್ತೀನಿ. ನೀವು ಟ್ರೈಲರ್ ನೋಡಿ. ನಾನು ಆಗಲೇ ಹೇಳಿದಾಗೆ ಪ್ರತಿಯೊಂದಕ್ಕೂ ಒಂದು ಉದ್ದೇಶ ಇರಬೇಕು ಅನ್ನೋ ಪ್ರಕಾರ ನಾವು ಮಾಡಿರೋ ಸಿನಿಮಾಗೂ ಒಂದು ಉದ್ದೇಶ ಇದೆ.